ನಮಸ್ಕಾರ ಅಣ್ಣವ್ರು, ನನ್ನ ಹೆಸರು ಮಲ್ಲಿಕಾರ್ಜುನ್ ಸುಳಿಬಾ ಅಂತ ಹೇಳ್ರಿ.
ನಮಸ್ಕಾರ. ಹಾಂ,
ಬ್ಯಾರಿಕ್ಸ್ ಅಗ್ರಿ ಸೈನ್ಸ್ ಕಂಪ್ನಿ ವತಿಯಿಂದ ಬಂದೇನಿ ರೀ.
ಹೌದು.
ನಿಮ್ಮ ಹೆಸರು ಏನವ್ರು?
ದಾವಲ್ ಸಾಬ್ ಕೆರಟಿಗೆ.
ಕೆರೋಟಿಗೆ. ಊರು ರೀ?
ಹ್ಞೂ, ಗೋಲಿಗೇರಿ.
ಗೋಲ್ಗೇರಿ.
ಹ್ಞೂ, ಸಿಂದಗಿ.
ತಾಲೂಕು ರೀ? ಜಿಲ್ಲಾ ರೀ?
ಬಿಜಾಪುರ.
ಬಿಜಾಪುರ.
ಹ್ಞೂ,
ಮೊನ್ನೆ ರಾಂಪುರದಾಗ ಎಣ್ಣೆ ತಂದಿದ್ರಿ ನೀವು ರೀ?
ಹೌದು ರೀ, ತಂದೆ.
ತಂದಿದ್ರಿ.
ಹ್ಞೂ,
ಮೊದಲು ಎಲ್ಲ ಎಲ್ಲ ಕಡೆ ತಂದು ಎಣ್ಣೆ ಹೊಡೆದಿದ್ರಿ.
ಹೌದು.
ಮೊನ್ನೆ ನೀವು ರಾಂಪುರ ಹೋಗಿ ತಂದಿರಲ್ಲ, ಆ ಎಣ್ಣೆ ರಿಸಲ್ಟ್ ಹೆಂಗೆ ಅನ್ಸದ್ರಿ?
ಹ್ಞೂ, ಎಣ್ಣೆ ರಿಸಲ್ಟ್ ಚಲೋ ಅದ್ರಿ. ಯಾರು ಬೇಕಾದ್ರೂ ತಂದು ಹೊಡೆದ್ರೂ ಪಕ್ಕ ರಿಸಲ್ಟ್ ಐತ್ರಿ.
ಪಕ್ಕಾ ರಿಸಲ್ಟ್ ಅದ್ರಿ.
ಹ್ಞೂ,
ನಿಮಗೆ ಏನು ಅನ್ಸದ್ರಿ ಅದ್ರಾಗ?
ನಮ್ಗೆ ಅನ್ಸಿದ ಬಗ್ಗೆ ನಮ್ಗೆ ಕುಡಿ ಕಮ್ಮ ಇದ್ದು ರೀ ಒಂದು ಸ್ವಲ್ಪ.
ಹಾಂ ರೀ.
ಪೂರಾ ಗಿಡ ಒಣಗ್ದಂಗೆ ಚಿಗುರು ಇದ್ದಿದ್ದಿಲ್ಲ ಒಟ್ಟೆ. ನಾವು ಎಷ್ಟು ಎಣ್ಣೆ ಹೊಡೆದ್ರೂ ಕೆಲಸ ಕೊಟ್ಟಿಲ್ಲ.
ಹ್ಮ್
ಅದಕ್ಕಾಗಿ ನಾವು ಮಹಾಲಕ್ಷ್ಮಿ ಆಗ್ರೋ ಕೇಂದ್ರ ಅದು ನೋಡಿ ಕಿಶಂದ್ರ ಅಲ್ಲಿಗೆ ಹೋಗಿ ರಾಂಪುರಕ್ಕೆ ಹೋಗಿ ಎಣ್ಣೆ ತಂದಿವ್ರಿ.
ಹ್ಮ್ ಚಲೋ ಆಗ್ಯದ್ರಿ.
ಚಲೋ ಆಗೈತ್ರಿ. ಹ್ಞೂ ರೀ.
ಈಗ ಈ ಪೂರಾ ಕುಡಿ ಬಿಟ್ಟಿದ್ದು ಅದರಿಂದ ಅಲ್ರಿ?
ಹಾಂ, ಅದರಿಂದ ರೀ.
ಮತ್ತು ಹೂವ ಕಾಯಿ ರೀ?
ಹೂ ಚಲೋ ಬಂದದ, ಕಾಯಿನೂ ಆದ್ರಿ ಸಣ್ಣ ಕಾಳ.
ಕಾಯಿನೂ ಚಲೋ ಅದ್ರಿ.
ಹ್ಞೂ ರೀ, ಚಲೋ.
ಈಗ ಸ್ಟೆಪ್ ಬೈ ಸ್ಟೆಪ್ ಕಾಯಿ ಹಿಡ್ದದ್ರಿ.
ಸ್ಟೆಪ್ ಬೈ ಸ್ಟೆಪ್ ಹಿಡ್ದದ್ರಿ.
ಹಾಂ, ನೀವು ಮೊದಲು ಎಲ್ಲಿ ಎಣ್ಣೆ ಎಲ್ಲಿ ತರ್ತಿದ್ರಿ?
ಎಲ್ಲ ಸಿಂದಗಿ ತನ ಸಿಂದಗಿ ತಂದೀವ್ರಿ. ಆದರೂ ಕೆಲಸ ಕೊಟ್ಟಿಲ್ರಿ ನಮ್ಗೆ.
ಹ್ಮ್
ಕೊಡ್ಲಾರಕ್ಕೆ ಅಲ್ಲಿಗೆ ರಾಂಪುರಕ್ಕೆ ಬಂದ ಕಿಶಂದ್ರ ಯೂಟ್ಯೂಬ್ನ ಚೆಕ್ ಮಾಡಿ ಸರ್ಚ್ ಮಾಡಿದಾಗ ಗೊತ್ತಾಗಿ ಅಲ್ಲಿಗೆ ಬಂದು ತೊಗೊಂಬಂದೀವಿ.
ಹಾಂ ಹಾಂ, ಯೂಟ್ಯೂಬ್ ನೋಡಿದ್ರಿ, ಓಕೆ ತಂದಿರಿ.
ಹ್ಞೂ ರೀ, ಹ್ಞೂ ರೀ, ಚಲೋ ಅನ್ಸಿದ್ರಿ.
ನಿಮ್ಗೆ ಎಣ್ಣೆ ಚಲೋ ಅನ್ಸದಲ್ರಿ? ಮುಂದಿನ ರೈತ್ರಿಗೆ ಏನು ಹೇಳ್ಬೇಕಂದ್ರಿ?
ಮುಂದಿನ ರೀ ಐತ್ರಿ ನೋಡ್ರಿ, ಪಕ್ಕಾ ಮಾಹಿತಿ ಐತ್ರಿ. ಚಲೋ ಆತ, ರಿಸಲ್ಟ್ ಚಲೋ ಐತ್ರಿ. ತಂದು ಹೊಡಿಬೋದ್ರಿ, ಯಾರು ಹೊಡೆದ್ರು ಗ್ಯಾರಂಟಿ ಐತಿ ನೋಡ್ರಿ. ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ, ನೂರಕ್ಕೆ ನಿಮ್ಗೆ ಎಂಬತ್ತು ಪರ್ಸೆಂಟ್ ಕೆಲಸ ಕೊಟ್ಟೆ ಕೊಡ್ತದ.
ಕೆಲಸ ಕೊಟ್ಟದ್ರಿ.
ಒಟ್ಟು ನಿಮಗೆ ಎಲ್ಲ ಕಡೆ ತಂದಿದ್ದಕ್ಕಿಂತ ಅಲ್ಲಿ ಚಲೋ ಅನ್ಸದಲ್ರಿ?
ಹಾಂ, ಚಲೋ ಅನ್ಸದ್ರಿ.
ಹಾಂ ಹಾಂ ನೀವು ಮೊದಲೆಲ್ಲ ಹೊಡೆದ್ರಿ, ಹೊಡೆದ್ರು ಇಷ್ಟು ಬಂದಿಲ್ಲ.
ಹ್ಞೂ ರೀ. ಹಾಂ, ಹೊಡೆದಿವಿ. ಎಷ್ಟು ಬಂದಿಲ್ಲ ರೀ.
ಹ್ಞೂ ಈಗೇನದ ನಿಮ್ಗೆ ಅದು ಎಂ ಪವರ್ ಅಂತ ಗೊಬ್ಬರ ಬರ್ತದ್ರಿ, ಅದೊಂದು ಇದೊಂದು ನ್ಯೂಟ್ರಿ ಕ್ಲಿಕ್ ಒಂದು ಗೊಬ್ಬರ ಬರ್ತದ್ರಿ.
ಹ್ಞೂ ಹ್ಞೂ
ಎರಡು ಮಿಕ್ಸ್ ಮಾಡಿ ರಿಂಗ್ ಹೊಡೆದು ಕಟ್ಕೋರಿ.
ಯಾಕಲ್ಲ.
ಇದಕ್ಕೆ ನಿಮ್ದು ಕಾಯಿ ಸೈಜ್ ಬರ್ತದ, ಕಾಯಿ ಚಿಗುರು ಗಿಡ ಚಿಗುರು ಜಾಸ್ತಿ ಬರ್ತದ, ನಿಮ್ಮದು ಕಾಯಿ ದಪ್ಪ ಆಗ್ತದ, ಸೈಜ್ ಶೈನಿಂಗ್ ಬರ್ತದ.
ಹ್ಞೂ ರೀ, ಸರಿ. ಹ್ಞೂ ರೀ, ಮಾಡ್ಕೊಳ್ರಿ.
ಇಷ್ಟು ಮಾಡ್ಕೋರಿ, ಚಲೋ ಆಗ್ತದ.
ಹ್ಞೂ ರೀ.
ಮುಂದೆ ಏನಾರ ಬೇಕಂದ್ರೆ ನಾವು ಬಂದ್ ಬಂದು ಓದ್ತಿರ್ತೇವ್ರಿ, ಇದು ಮಾಡ್ಕೋರಿ.
ಯಾಕಲ್ಲ. ಹ್ಞೂ ರೀ.
ನಿಮಗೆ ಮಾತ್ರ ಚಲೋ ಅನ್ಸದಲ್ರಿ?
ಹಾಂ, ಚಲೋ ಅನ್ಸದ್ರಿ.
ಪ್ರಾಡಕ್ಟ್ ಬಗ್ಗೆ ಹೊಟ್ಟೆ ನಿಮಗೆ ಯಾವುದೂ ಇಲ್ಲ.
ಏ ನಮ್ದು ಏನು ಪ್ರಾಡಕ್ಟ್ ಬಗ್ಗೆದಾಗ ನಮ್ಗೆ ಗ್ಯಾರಂಟಿ ಸಿಕ್ಕದ್ರಿ, ಚಲೋ ಐತ್ರಿ.
ಹ್ಮ್ ಹ್ಮ್ ಈಗ ಹೊಡೆದು ಎಷ್ಟು ದಿನ ಆಯ್ತ್ರಿ ನೀವು?
ನಾವು ಮತ್ತ ಒಂದು ಹದಿನೈದು ದಿನ ಐತ್ರಿ ಎಣ್ಣೆ ಹೊಡ್ದು.
ಹದಿನೈದು ದಿನ ಆಯ್ತು.
ಹ್ಞೂ ರೀ, ಹ್ಞೂ ರೀ.
ಹದಿನೈದು ದಿನದಾಗ ತಿಳಿದದ. ಈಗ ಒಂದೇ ಕೈ ಹೊಡ್ಕೊಂಡ್ರೆ ಏನು ಎರಡು ಕೈ ಹೊಡ್ಕೊಂಡ್ರ?
ಎರಡು ಕೈ ಹೊಡ್ಕೊಂಡಿರಿ.
ಎರಡು ಕೈ.
ಹ್ಞೂ, ಮೊದಲಿಂದು ಇಪ್ಪತ್ತು ದಿನಕ್ಕೊಂದು ಡೋಸ್ ಹೊಡೆದೇವ್ರಿ ನಾವು.
ಮೊದ್ಲಿಂದ ಏಸು ಎಷ್ಟು ದಿನ ಆಯ್ತು ಹೊಡೆದು? ಹೊಡೆದಿರಿ. ಒಟ್ಟು ಎರಡು ಡೋಸ್ನು ಪರ್ಫೆಕ್ಟ್ ಕೆಲಸ ಮಾಡ್ಯಾವ್ರಿ.
ಚಲೋ ಆಗೈತಿ. ಕಂಟ್ರೋಲ್ ಕೆಲಸ ಮಾಡಿದ್ರಿ ಮಾಡಿದ್ರಿ ಮಾಡಿದ್ರಿ.
ಅಂದ್ರೆ ನೀವು ಎಣ್ಣೆ ಎಲ್ಲ ಬೇಕಂದ್ರೆ ಈಗ ಅಲ್ಲೇ ಹೋಗಿ ತರ್ತೀರಿ, ತುಟ್ಟ ಆದ್ರಾಗಲ್ಲಕ್ಕ ಲೇಟ್ ಆದ್ರಾಗಲ್ಲಕ್ಕ.
ಅಲ್ಲಿಗೆ ಹೋಗ್ತೈತಿ ಆಗಲ್ಲ. ಏನು ಹಚ್ಚ ಕಡೆ ಮಾತಾಡ್ರಿ, ನಮ್ಮ ಬೆಳೆ ಒಂದು ಬೆಳೆದ್ರ ಸಾಕು ನಂಗೆ ಐತ್ರಿ ನಮ್ಗೆ ಅಷ್ಟೇ.
ಹ್ಮ್ ಹ್ಮ್ ಒಟ್ಟು ಕೆಲಸ ಅಂತೂ ಕೊಟ್ಟದಲ್, ರೊಕ್ಕಕ್ಕ ರೊಕ್ಕಕ್ಕೆ ತಕ್ಕಂಗ ಕೆಲಸ ಬಂದ್ರ ಮುಗಿದೋಯ್ತಿ.
ಒಟ್ಟು ಕೊಟ್ಟದ್ರಿ ಕೊಟ್ಟದ್ರಿ. ಹಾಂ, ರೊಕ್ಕ ಮುಗ್ದೋಯ್ತ್ರಿ.
ಎಲ್ಲೇ ಕೊಡಲಕ್ಕ.
ಹ್ಞೂ ರೀ.
ಇಲ್ಲಿ ನಾವು ಏಳ್ನೂರು ರೂಪಾಯಿ ಎಣ್ಣೆ ತರ ಅಲ್ಲಿ ಸಾವಿರ ರೂಪಾಯಿ ಬೀಳಲಕ್ಕ, ಕೆಲಸ ಕೊಟ್ರ ಮುಗಿದೋಯ್ತ್ರಿ.
ಸಾವಿರ ರೂಪಾಯಿ ಬೀಳಲ್ಲ. ಹ್ಞೂ ರೀ.
ಆಯ್ತು ರೀ ಅಣ್ಣ, ನಮಸ್ಕಾರ.
ಹ್ಞೂ.